ನಮಸ್ಕಾರ, ನಾನು ಲಕ್ಷ್ಮಣ್ ಸಚ್ಚನ್ ಅಂತ. ನನ್ನ ಜೊತೆಗೆ ತಾಲೂಕು ಮತ್ತು ಜಿಲ್ಲಾ ಪದಾಧಿಕಾರಿಗಳಿದ್ದಾರೆ. ಮೊನ್ನೆ ದಿನ ಚರ್ಚಣದ ಶಿಶು ಅಭಿವೃದ್ಧಿ ಯೋಜನಾ ಅಧಿಕಾರಿ ಮಕ್ಕಳು ತತ್ತಿ ಕಳ್ಳತನ ಮಾಡಿದ್ದು ಮತ್ತು ಆಹಾರ ಕಳ್ಳತನ ಮಾಡಿ ಅಕ್ರಮ ಮಾರಾಟ ಮಾಡ್ಕೊಳ್ತಾ ಇರೋದ್ರ ಬಗ್ಗೆ, ಆಮೇಲೆ ಅಂಗನವಾಡಿ ಕಾರ್ಯಕರ್ತರು ಮಕ್ಕಳಿಗೆ ತತ್ತಿ ಕೊಡದೇ ಇದ್ದಾಗ ನಮ್ಮ ಅಣ್ಣಪ್ಪ ಪೂಜಾರಿ ಅವರು ಹೋಗಿ ಅವ್ರಿಗೆ ಪ್ರಶ್ನೆ ಮಾಡಿದ್ದಕ್ಕೆ ಕೆಲವು ಬಾಡಿಗೆ ಗುಂಡಾಗಳ ಕಡೆಯಿಂದ ಫೋನ್ ಮಾಡಿ ಅವ್ರಿಗೆ ಬೆದರಿಕೆ ಹಾಕ್ಸಿದ್ರು. ಆ ವಿಷಯ ಕುರಿತು ದಾಖಲೆ ಕೇಳೋಕೆ ನಾವು CDP ಆಫೀಸ್ಗೆ ಹೋದಾಗ ಶಿಶು ಅಭಿವೃದ್ಧಿ ಯೋಜನಾ ಅಧಿಕಾರಿ ಬಾಡಿಗೆ ಗುಂಡಾಗ ಕರೆಸಿ ಕಚೇರಿಗೆ ಕಳಿಸಿ, ನೀವು ದಾಖಲೆ ಕೇಳಬೇಡ್ರಿ, ಅಂಗನವಾಡಿಗೆ ಹೋಗಿ ಪ್ರಶ್ನೆ ಮಾಡಬೇಡ್ರಿ, ಮಾಡಿದ್ರಿ ಅಂದ್ರೆ ನೀವು ಹೋಗೋ ಮುಂದೆ ಅದು ಹಳೆ ಟ್ರಕ್ ಹಾಯಿಸಿ ನಿಮ್ಮ ಕತೆ ಮುಗಿಸಿಬಿಡ್ತೀನಿ ಅಂತ ಕೊಲೆ ಬೆದರಿಕೆ ಹಾಕಿದ್ದಾನೆ. ಅದ್ರ ಬಗ್ಗೆ ಈಗಾಗಲೇ ನಾವು ಜಿಲ್ಲಾಧಿಕಾರಿಗಳಿಗೆ ದೂರು ಕೊಟ್ಟಿದ್ದೀವಿ. ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಉಪನಿರ್ದೇಶಕರಿಗೆ ದೂರು ಕೊಡಬೇಕಂತೇಳಿ ನಾವು 2:30ಯಿಂದ ಬಂದು ಕಾದು ಕೂತಿದ್ದೀವಿ. ಬಟ್ ಬಹುಶಃ ಕಳ್ಳ ಶಿಶು ಅಭಿವೃದ್ಧಿ ಅಧಿಕಾರಿ ಇವ್ರಿಗೆ ಫೋನ್ ಮಾಡಿ ಹೇಳ್ಯಾರ ಅನಿಸುತ್ತೆ. ಈ ಪುಣ್ಯಾತ್ಮ ಹೆದರ್ಕೊಂಡು ಓಡೋಗಿದ್ದಾನೆ, ಇನ್ನೂ ತನಕ ಬರೋಕ್ಕಿಲ್ಲ. ಊಟಕ್ಕೆ ಹೋಗಿದ್ದಾರೆ ಅಂತ ಹೇಳ್ತಾರೆ. ಈಗ ಟೈಮ್ 3:30 ಆಗಕ್ಕೆ ಇನ್ನೂ ಬಂದಿಲ್ಲ. ಇವರು ಊಟದ ಸಮಯ ಏನು, ಕರ್ತವ್ಯ ಸಮಯ ಏನು, ಟೈಮಿಂಗ್ ಟೇಬಲ್ ಏನಿಲ್ಲ. ಕಳ್ಳತನ ಮಾಡೋದಿದ್ರೆ ಸರಿಯಾದ ಟೈಮಿಗೆ ಕಳ್ಳತನ ಮಾಡ್ತಾರೆ. ಡ್ಯೂಟಿಯಿಂದ ಮನೆಗೆ ಹೋಗ್ಬೇಕಾದ್ರೆ ಸರಿಯಾದ ಟೈಮಿಗೆ ಹೋಗ್ತಾರೆ, ಬರ್ಬೇಕಂದ್ರೆ ಅವ್ರಿಗೆ ಟೈಮಿಂಗ್ ಇರೋಂಗಿಲ್ಲ. ಆಮೇಲೆ ಇಲ್ಲಿ ಕಚೇರಿ ಒಳಗೆ ವೇಳಾಪಟ್ಟಿ ಇಲ್ಲ, ಯಾವುದೋ ಒಂದು ಫಲಕ ಇಲ್ಲ. ಇಂಥ ಬೇಜವಾಬ್ದಾರಿತನ ನಾಲಾಯಕ ಅಧಿಕಾರಿಗಳು ನಮ್ಮ ಬಿಜಾಪುರ ಜಿಲ್ಲೆಗೆ ಅದಾರಂದ್ರೆ ನಮ್ಮಂಥ ಪಾಪಿಷ್ಟ್ರು ಯಾರೂ ಇಲ್ಲ ಅಂತ ನಾನು ಅನ್ಕೊತೀನಿ. ಆಮೇಲೆ ಸಂಬಂಧಪಟ್ಟ ರಾಜಕಾರಣಿಗಳು ತಮ್ಮ ತಮ್ಮ ಅಧಿಕಾರಕ್ಕಾಗಿ ಬಡ್ದಾಡೋದು, ದಿಲ್ಲಿಗೆ ಹೋಗೋದು, ಅಲ್ಲಿ ಹೋಗೋದು, ಹೋರಾಟ ಮಾಡೋದು, ಪಾದಯಾತ್ರೆ ಮಾಡೋದೆಲ್ಲ ಮಾಡ್ತೀರಿ. ಬಡವ್ರ ಪರವಾಗಿ ಇಲ್ಲಿ ಮಾಡ್ರಪ್ಪ. ಮಕ್ಕಳು ದೇವ್ರ ಸಮ ಅಂತಾರೆ, ಆದ್ರೆ ಆ ದೇವ್ರುಗಳ ಅನ್ನನೇ ಕದ್ದು ತಿನ್ನುವಂಥ ಕಳ್ಳರು ಈ ಕಚೇರಿ ಒಳಗಿದ್ದಾರೆ. ಸ್ವಲ್ಪ ಬೋರ್ಡ್ ತೋರಿಸ್ರಪ್ಪ. ಈಗ ವ್ಯವಸ್ಥೆ ಹೆಂಗಾಗೈತಪ್ಪ ಅಂದ್ರೆ, ದೇವ್ರಿಗೆ ಏನು ಮಾಡ್ತೇವೆ ನಾವು, ಎಡೆ ಮಾಡ್ತೇವೆ, ತೋರಿಸಿ ನಾವೇ ತಿಂತೇವೆ.
ಉಪನಿರ್ದೇಶಕರ ಕಚೇರಿ.
ಆ ಪದ್ಧತಿಯನ್ನು ಈ ಕಳ್ಳರು ಅನ್ವಯಿಸ್ಕೊಂಡಿದ್ದಾರೆ. ಹೆಂಗಂದರೆ ಆಹಾರ ಬರುತ್ತೆ ಸರ್ಕಾರದಿಂದ ಸಾಕಷ್ಟು, ಅದನ್ನು ಮಕ್ಕಳಿಗೆ ತೋರ್ಸೋದಕ್ಕೆ ಮಾತ್ರ, ಮಕ್ಕಳಿಗೆಲ್ಲ ಅಧಿಕಾರಿಗಳಿಗೆ ದಾಖಲೆ ಒಳಗೆ ತೋರ್ಸೋದಕ್ಕೆ ಮಾತ್ರ ಇವ್ರು ಉಪಯೋಗ ಮಾಡ್ಕೋತಾರೆ. ಇನ್ನು ಮಿಕ್ಕಿದ್ದೆಲ್ಲ ಕದ್ದು ಮಾರಾಟ ಮಾಡ್ಕೊಂಡು ತಿಂತಾಯಿದ್ದಾರೆ. ಇಂಥ ಹೇಸಿಗೆ, ಮಕ್ಕಳು ಹೇಸಿಗೆ ತಿನ್ನುವಂಥ ಅಧಿಕಾರಿಗಳು ಮತ್ತು ಅಂಗನವಾಡಿ ಕಾರ್ಯಕರ್ತರು ನಾಚಿಕೆ ಬರಬೇಕು. ಅಂಗನವಾಡಿ ಕಾರ್ಯಕರ್ತರಿಗೆ ಇವರು ಅವ್ರಿಗೇನೋ ಒಂದು ನೆಲೆ ಕಾಣ್ಕೊಳ್ಳಿ ಅಂತೇಳಿ ಸರ್ಕಾರ ಅವ್ರಿಗೊಂದು ಬದುಕಕ್ಕೆ ವ್ಯವಸ್ಥೆ ಮಾಡಿಕೊಟ್ಟೈತೆ. ಆಮೇಲೆ ಹೆಣ್ಮಕ್ಳು ಆದಿದ್ದರಿಂದ ಮಕ್ಕಳ ಬಗ್ಗೆ ಕಾಳಜಿ ವಹಿಸ್ತಾರೆ ಅನ್ನೋ ಕಾರಣಕ್ಕೆ ಹೆಣ್ಣು ಮಕ್ಕಳನ್ನೇ ನೇಮಕ ಮಾಡ್ಕೊತಾ ಇದ್ದಾರೆ. ಆದರೆ ಆ ಹೆಣ್ಣು ಮಕ್ಕಳು ತಾಯಂದಿರ ಸ್ಥಾನದಲ್ಲಿ ಇದ್ಕೊಂಡು ಮಲತಾಯಿ ಧೋರಣೆ ತೋರ್ತಾ ಇರೋದು ಇದು ನಮ್ಮ ರಾಜ್ಯಕ್ಕೆ ದುರಂತ. ಇಂಥವ್ರ ವಿರುದ್ಧ ಶಿಕ್ಷೆ ಆಗಬೇಕು. ಅವ್ರು ಎಂಥ ಬಡವರೇ ಇರಲಿ, ಯಾವುದೇ ಅನುಕಂಪ ಕರುಣೆ ತೋರಲಾರ್ದೆ ಅವ್ರ ವಿರುದ್ಧ ಕ್ರಮ ಆಗಬೇಕಂತ ಇಲ್ಲಿ ನಾವು ಉಪನಿರ್ದೇಶಕರ ದೂರು ಕೊಡೋಕೆ ಬಂದಿದ್ದೀವಿ. ಆದರೆ ಇಲ್ಲಿ ಅವರೇ ಓಡೋಗಿದ್ದಾರೆ, ಅವರೇ ಇಲ್ಲ. ಇನ್ನು ಯಾರಿಗೆ ದೂರು ಕೊಡಬೇಕೋ ಗೊತ್ತಾಗತ್ತಿಲ್ಲ. ಇವ್ರು ಇದೇ ರೀತಿ ಮುಂದುವರೆದ್ರೆ ಒಂದಿನ ಇದನ್ನು ಕೀಲಿ ಹಾಕ್ಬೇಕಾಗ್ತದೆ. ಯಾಕಂದ್ರೆ ಇಂಥ ಅವಶ್ಯಕತೆ ಇಲ್ಲ. ಶೇಕಡ ಇಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಇದು ಏನು ಆಹಾರ ಬರುತ್ತಲ್ಲ ಮಕ್ಕಳಿಗೆ, 90% ಈ ಕಳ್ಳರೇ ಕದ್ದು ತಿಂತಾ ಇದ್ದಾರೆ. ಓಪನ್ ಆಗಿ ಹೇಳ್ತಾ ಇದ್ದೀನಿ, ಕಳ್ಳರು, ಉಪನಿರ್ದೇಶಕರು, ಆಮ್ಯಾಗ ಎಲ್ಲ CDPOಗಳು, ಮಹಿಳಾ ಮತ್ತು ಶಿಶು ಅಭಿವೃದ್ಧಿ ಅಧಿಕಾರಿಗಳು ಎಲ್ಲರೂ ಕಳ್ಳತನ ಮಾಡ್ಕೊಂಡು ತಿಂತಾ ಇದ್ದಾರೆ. ಓಪನ್ನಾಗಿ ಚಾಲೆಂಜ್ ಮಾಡ್ತಾ ಇದ್ದೀನಿ, ನಿಮಗೆ ದಮ್ಮು ತಾಕತ್ತು ಇದ್ದರೆ, ನೀವು ಪ್ರಾಮಾಣಿಕರಿದ್ದರೆ, ನೀವು ಕಳ್ಳರಲ್ಲ ಅನ್ನೋಂಗಿತ್ತಂದ್ರೆ ಬಹಿರಂಗ ಚರ್ಚೆಗೆ ಬರ್ರಿ, ಬಹಿರಂಗ ಚರ್ಚೆಗೆ ಬರ್ರಿ. ದಾಖಲೆ ಸಮೇತ ಕಳ್ಳರ ಪಟ್ಟಿ ಬಿಡುಗಡೆ ಮಾಡ್ತೀನಿ, ಕಳ್ಳರ ಕೂಡ ಕಳಿಸಿ ನಿಂದಿರ್ತೀನಿ ಎಲ್ಲರ ಮುಂದೆ. ಆದರೆ ಯಾವನು ಮುಂದೆ ಬಹಿರಂಗ ಚರ್ಚೆಗೆ ಬರೋಕೆ ರೆಡಿ ಇಲ್ಲ. ಯಾಕಂದರೆ ಅವ್ರು ಕಳ್ಳರಿದ್ದಾರೆ, ಕಳ್ಳರಂತ ಒಪ್ಕೊತಾ ಇದ್ದಾರೆ. ಈಗಾಗಲೇ ಹೇಳ್ತೀನಿ, ಪದೇ ಪದೇ ಹೇಳ್ತೀನಿ, ನೀವು ಕಳ್ಳ ಅಲ್ಲ ಅನ್ನಂಗಿದ್ರೆ ಬಹಿರಂಗವಾಗಿ ಚರ್ಚೆ ಮಾಡಿರಿ. ನೀವೇ ದಿನಾಂಕ ಫಿಕ್ಸ್ ಮಾಡಿರಿ, ನೀವೇ ಸ್ಥಳ ಫಿಕ್ಸ್ ಮಾಡಿ, ನೀವೇ ಟೈಮಿಗೆ ಫಿಕ್ಸ್ ಮಾಡಿ. ನಾನು ಒಬ್ಬನೇ ಬರ್ತೀನಿ, ಒಬ್ಬನೇ ಬಂದು ನಿಮ್ಮ ಮುಖವಾಡವನ್ನು ಕಳಿಸ್ತೀನಿ. ಇಷ್ಟು ಹೇಳಕ್ಕೆ ಬಯಸ್ತೀನಿ. ನೋಡೋಣ, ಒಳಗೆ ಯಾರದಾರ ನೋಡೋಣ, ಅರ್ಜಿ ಕೊಟ್ಟು ಹೋಗೋಣ. ಇವ್ರ ಸಲುವಾಗಿ ನಾವು ಕಾಯ್ಕೋತಾ ಇದ್ರೆ ಆಗಲ್ಲ. ಮುಂದಿನ ದಿನಗಳೊಳಗೆ ಇವ್ರಿಗೆ ವ್ಯವಸ್ಥೆ ಮಾಡಿ.
ಯಾವ ಪರ್ಮಿಷನ್ ಆದೇಶ ಯಾವ ಪರ್ಮಿಷನ್?
ಆದೇಶ ಐತ್ರಿ.
ಯಾವ ಪರ್ಮಿಷನ್ ಕೊಡ್ರಿ ನಮ್ಗೆ.
ಆಸ್ತಿ ನಮ್ದು ಐತ್ರಿ.
ಆದೇಶ ಕೊಡ್ರಿ, ಆದೇಶ ಕೊಡ್ರಿ ಮೇಡಮ್.
ನೀವು ಯಾರಿದ್ರಿ ಹೇಳ್ರಿ ಪೈಲ.
ಆದೇಶ ಕೊಡ್ರಿ, ಆದೇಶ ಕೊಡ್ರಿ ನಿಮ್ದು.
ನಿಮ್ ಕೊಳಗ ID card ಇಲ್ಲ, ಏನಿಲ್ಲ, ನೀವು ಯಾರಿದ್ರಿ ಹೇಳ್ರಿ.
ಆದೇಶ ಕೊಡ್ರಿ.
ನಿಮ್ ಕೊಳಗ ID card ಇಲ್ಲ, ಏನಿಲ್ಲ, ನೀವು ಯಾರಿದ್ರಿ ಹೇಳ್ರಿ.
ಕೊಡ್ರಿ, ಈಗ ಕೊಡ್ರಿ.
ಆಯ್ತ್ರಿ, ನೀವು ಯಾರಿದ್ರಿ ಹೇಳ್ರಿ.
ನಾವು ಕುರ್ಚಿ ಮ್ಯಾಗ್ ಕುಂದಿರ್ತೇವೆ.
ನಿಮ್ ಕೊಳಗೆ ID card ಇಲ್ಲ, ನೀವು ಯಾರಿದ್ರಿ ಹೇಳ್ರಿ.
ನೇಮ ಗೀಮ ಯಾವ ಪದ್ಧತಿ ಇಲ್ಲ ರೀ.
ಹಾ ರೀ. ಹಾ, ಸರ್ಕಾರ ನೌಕರಿ ಎಲ್ಲ ಏನ್ರಿ ನಿಮ್ಮಲ್ಲಿ ಏನಾರ ID card ಏನಾರ ಪ್ರೂಫ್ ಎಲ್ಲೆಲ್ಲಿ ತೋರಿಸ್ರಿ.
ಎಲ್ಲೈತ್ರಿ?
ಬರೀ ಅದು ಅಲ್ಲಿ ಇಟ್ಟು.
ನಮಗ್ ಕೇಳ್ತೀರಿ ಕಾನೂನ, ನೀವು ನೀವೇ ಕಾನೂನು ಬದಲ್ದಾಗ ಇದು ಇಲ್ಲಲ್ಲ.
ಕಾನೂನು ಬದಲ.
ಆದೇಶ ಇಲ್ಲ, ಕಾನೂನು ಪಾಲಿಸ್ಬೇಕಲ್ರಿ ಮೇಡಮ್ ಮತ್ತೆ.
ಮತ್ತೆ ಬೇಕಲ್ಲ ID card ಬೇಕಲ್ಲ ನಿಮ್ಗೂ ಬಿ.
ಮತ್ತೆ ಐಡಿ ಅಲ್ಲಿ ಬ್ಯಾಗ್ ಹಾಕೋರಿ.
ಬ್ಯಾಗ್ನಾಗ ಇಟ್ಟು ID.
ಹಾಕೋರಿ, ಹಾಕೋರಿ, ಹಾಕೋರಿ.
ಹಾಕೋರಿ, ನಮ್ಗೆ ಗೊತ್ತಾಗ್ಬೇಕಲ್ರಿ. ಯಾರೇ ನಿಮ್ ಜಾಗನಾಗ ಬಂದ್ ಕೂತ್ರೆ.
ಕೊಡ್ರಿ, ಆದೇಶ ಕೊಡ್ರಿ.
ನಿಮ್ ಜಾಗನಾಗ ಬಂದ್ ಯಾರು
ಸರ್ಕಾರ ಆದೇಶ ಏನಂದ್ರೆ ಸರಿಯಾದ ಟೈಮಿಗೆ ಡ್ಯೂಟಿ ಬರಬೇಕು, ID card ಕಡ್ಡಾಯ ಅಂತ ಹೇಳಿ. ನೀವು ಪಾಲಿಸ್ರಿ, ನಾವು ಪಾಲಿಸ್ತೇವೆ. ನೀವು ಪಾಲಿಸ್ರಿ. ಇಲ್ಲಿ ವೇಳಾಪಟ್ಟಿ ಎಲ್ಲ ತೋರಿಸ್ಬೇಕು ನಮಗೆ.
ಏನ್ರಿ?
ವೇಳಾಪಟ್ಟಿ, ಸಮಯ, ಡ್ಯೂಟಿ ಸಮಯ ಎಲ್ಲಿ ತೋರಿಸ್ಬರ್ರಿ.
ಹಾ ರೀ.
ID card ಯಾರು ಹಾಕ್ಯಾರ ತೋರ್ಸ್ಕೊಂಬರ್ರಿ ನೀವು. ನಾವು ಪಾಲನೆ ಮಾಡ್ತೀವಿ, ಇಲ್ಲ ಅನ್ನಂಗಿಲ್ಲ. ಸರ್ಕಾರ ಆದೇಶ ನಾವು ಪಾಲನೆ ಮಾಡ್ತೀವಿ, ನೀವು ಮಾಡಿದ್ರೆ ನಾವು ಮಾಡ್ತೀವಿ.
ಮಾಡ್ಕೋಬಾರ್ದು ಅಂತ ಐತ್ರಿ ಆದೇಶ.
ಆಯ್ತು, ನೀವು ಹಾಕೋಬೇಕು, ನಿಮ್ಮ ಪಾಲನೆ ಮಾಡ್ಬೇಕಂತ ನೀವು ಮಾಡ್ರಿ, ನೀವು ಮಾಡ್ರಿ, ನಿಮ್ಗೊಂದು.
ನೀವು ಕರೆಕ್ಟ್ ಇದ್ರೆ ನಾವೇ
ನೀವು ಹಂಗೆಲ್ಲ ವಿಡಿಯೋ ಮಾಡ್ಕೊಳಕ್ ಬರಂಗಿಲ್ಲ.
ಸರಿಯಾದ ಟೈಮಿಗೆ ಡ್ಯೂಟಿ ಬರಬೇಕು, ವೇಳಾಪಟ್ಟಿ, ID card ಇರ್ಬೇಕಂತೈತಿ. ನೀವೆಲ್ಲರೂ ನಿಮ್ಮ ಪಾಲಿಸ್ತೀರಿ, ನಾವು ಗೌರ್ಮೆಂಟ್ ಪಾಲಿಸ್ತೇವೆ.
ಅಂದ್ರ ಪಾಲಿಸದ ನೀವು ಪಾಲಿಸಲ್ಲ.
ಹ್ಞೂ, ನಾವು ಪಾಲಿಸ್ತೇವೆ. ಯಾಕೆ ನಿಮಗೊಂದು ಕಾನೂನು, ನಮಗೊಂದು ಕಾನೂನು.
ಸರ್ಕಾರಿ ನೌಕರರು ಪಾಲಿಸಲ್ಲ ಅಂದ್ರೆ ನಾವ್ ಯಾಕೆ ಪಾಲಿಸೋದು?
ಮತ್ತೆ ನೀವು
ನಮಗೇನು
ನಾವು ರೆಕಾರ್ಡಿಂಗ್ ಮಾಡ್ಕೊಳ್ಳೋದಿಲ್ಲ, ಲೈವ್ ಅದ್ರಿ, ಲೈವ್ ರೆಕಾರ್ಡಿಂಗ್ ಮಾಡ್ಕೊಳತ್ತಿಲ್ಲ, ಲೈವ್ ಅದ್ರಿ.
ನೀವು ID card
ಮಾಡಂಗಿಲ್ಲ ಸರ್.
ಸರ ಇಲ್ಲಿ
ಸರ, ಒಂದ್ ಸೆಕೆಂಡ್ ಇರ್ರಿ, ನಾ ಮಾತಾಡತ್ತೀನಿ. ನೀವು ಹೇಳೋದು ID card ಹಾಕೋಬೇಕಂತೈತಿ. ಆ ಆಫೀಸ್ ಒಳಗೆ ವೇಳಾಪಟ್ಟಿ ಅಂದ್ರೆ ಡ್ಯೂಟಿ ಸಮಯ ಬೋರ್ಡ್ ಇರಬೇಕು. ಅವೆಲ್ಲ ತೋರ್ತೀನಿ. ನಾವು ಇದನ್ನ ಎಲ್ಲ ಇಲ್ಲೇ ನಿಮ್ಮ ಮುಂದೆ ಡಿಲೀಟ್ ಮಾಡಿ ಹೋಗ್ತೇವೆ. ID card ಹಾಕೋರು ಎಲ್ಲರೂ ವೇಳಾಪಟ್ಟಿ ತೋರ್ತೀನಿ. ಎಲ್ಲ ಈ ವಿಡಿಯೋ ಏನದ ಎಲ್ಲ ಡಿಲೀಟ್ ಮಾಡಿ ಹೋಗ್ತೀವಿ. ಇಲ್ಲಿ ತೋರ್ತೀನಿ.
ಹಿಂಗ್ ಮಾತಾಡೋದು ಆಗಲ್ಲ.
ಹಾಂ, ನಿಮ್ಗೂ ಕಾನೂನು, ನಮಗೂ ಕಾನೂನು.
ಏ, ಈಗ ಆ ಮೇಡಮ್ ಅವ್ರ ಕುರ್ಚಿ ಮ್ಯಾಗ ಇನ್ನೊಬ್ರು ಯಾರು ಬಂದು ಕೂತ್ರಿ ಅಂದ್ರೆ ನಾವು ಸುಮ್ನೆ.